Yuva already ಇನ್ನೇನು ಎರಡೇ ದಿನ ಜಾತ್ರೆಗೆ, ಆಲ್ರೆಡಿ ಯುವ ಜಾತ್ರೆಗೆ ಟಿಕೆಟ್ಗಳು ಮುಂಗಡವಾಗಿ ಬುಕ್ಕಿಂಗ್ bookmyshow ಓಪನ್ ಆಗಿದೆ.
ಹಾಂ ಹಾಂ
ಜೊತೆಲಿ ಥಿಯೇಟರ್ ಹತ್ರ ಬೇಕಾದವರು ಬಂದು ತಗೊಳ್ಳೋ ಥರ ಇದಿದೆ ವೀರೇಶಲ್ಲೆಲ್ಲ.
ಹಾಂ ಹಾಂ.
ಆಲ್ರೆಡಿ ಒಂದಷ್ಟು ಟಿಕೆಟ್ನ ನೀವು ಕೂಡ ಬೈ ಮಾಡಿದ್ರಿ, ಏನು ಅನಿಸ್ತಾ ಇದೆ ಸರ್?
ಇದು ಜಾತ್ರೆ ಅಂತ ಹೇಳಿದ್ರಲ್ಲ, ಇದು ಜಾತ್ರೆ ಅಲ್ಲಪ್ಪ, ರಾಜವಂಶದ ಏನಿದ್ರು ಚರಿತ್ರೆ. ಏನಕ್ಕೆ ಅಂದರೆ ನಮ್ಮ ಚರಿತ್ರೆ ಇವಾಗ ಹೇಳ್ತಲ್ಲ, ರಾಜವಂಶದಿಂದ ಒಂದು ಚರಿತ್ರೆ ಬರ್ತಾ ಇದೆ. ಸಿನಿಮಾ ಯಾವ ರೀತಿ ಕ್ರೇಜ್ ಇದೆ ಅಂತಂದರೆ ಪ್ರತಿಯೊಬ್ಬರು ಯುವರಾಜ್ ಕುಮಾರಲ್ಲಿ ಅಪ್ಪು ಬಾಸ್ನ ನೋಡೋಕ್ಕೆ ಕಾಯ್ತಾಯಿದ್ರು. ಆ ಕ್ರೇಜ್ ಯಾವ ರೀತಿ ಇದೆ ಅಂತಂದರೆ, ಎಕ್ಸಾಂಪಲ್ ತಾಳಿ, ಬೆಳಗ್ಗೆ 9 ಗಂಟೆಗೆ ಬುಕ್ ಇದರಲ್ಲಿ ಬಿಟ್ಟಿದ್ದು, ಓಪನ್ ಮಾಡಿದ್ದು ಬುಕ್ ಮೈ ಶೋ ಅಲ್ಲಿ 5 ನಿಮಿಷಕ್ಕೆ ಸೋಲ್ಡ್ ಔಟು. ಇಲ್ಲಿ ಬಂದು ನೋಡಿ ಫ್ಯಾನ್ಸ್ಗಳಿಗೆ ಟಿಕೆಟ್ ಕೇಳಿದ್ರೆ ಇಲ್ಲ ಅಣ್ಣ 5-10 ನಿಮಿಷಕ್ಕೆಲ್ಲ ಸೋಲ್ಡ್ ಔಟ್ ಆಗೋಯ್ತು ಅಂತ. ನಮಗೂ ಫ್ಯಾನ್ಸ್ಗಳಿಗೂ ಟಿಕೆಟ್ ಕೊಡೋಕ್ಕಿಲ್ಲ, ಆ ಥರ ನಾವೇ ಅವ್ರ ಹತ್ರ ಕೇಳೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ಇಲ್ಲ ಅಣ್ಣ ಎಲ್ಲ ಬುಕ್ ಆಗಿಬಿಟ್ಟಿದೆ, ಬುಕ್ ಆಗಿಬಿಟ್ಟಿದೆ ಅಂತ ಇದ್ದಾರೆ. ನೋಡೋಣ, ಏನಾದರೂ ಆಯಿತು ಅಂತಂದರೆ ಡಿಸ್ಟ್ರಿಬ್ಯೂಟರ್ ಹತ್ರ ಮಾತಾಡಿ ಫ್ಯಾನ್ಸು ಮಾತಾಡೋಣ ಅಂತ ಹೇಳ್ದು. ಫ್ಯಾನ್ಸು ಮಾತಾಡೋಕ್ಕೆ ಪರ್ಮಿಷನ್ ಇನ್ನೂ ಕೊಟ್ಟಿಲ್ಲ. ಆಯಿತು ಅಂತಂದರೆ ಫ್ಯಾನ್ಸ್ಗಳಿಗೂ ತುಂಬ ಟಿಕೆಟ್ಗಳು ಸಿಗ್ತವೆ. ಏನಕ್ಕೆ 10 ಗಂಟೆ ಶೋ ಬಂದ್ಬಿಟ್ಟು ಆಲ್ಮೋಸ್ಟ್ ಸೋಲ್ಡ್ ಔಟು. ವೀರೇಶ್ ಆಗಿರ್ಬೋದು, ಸಂತೋಷ್ ಆಗಿರ್ಬೋದು, ಸಿದ್ದೇಶ್ವರ ಆಗಿರ್ಬೋದು, ಇಡೀ ಕರ್ನಾಟಕದಲ್ಲಿ ಅಪ್ಪು ಬಾಸ್ನ ಯಾವ ರೀತಿ ಸಿನಿಮಾಗೆ ಬರ್ಮಾಡ್ಕೊತ ಇದ್ರು ಆ ರೀತಿ ನಮ್ಮ ಯುವರಾಜ್ ಕುಮಾರನ್ನ ಬರ್ಮಾಡ್ಕೊಳ್ಳೋಕ್ಕೆ ಎಲ್ಲ ರಾಜವಂಶದ ಅಭಿಮಾನಿ ತುದಿಗಾಲಲ್ಲಿ ನಿಂತಿದ್ದೀವಿ. ಇದು ಇತಿಹಾಸನೇ ಸೃಷ್ಟಿ ಮಾಡುತ್ತೆ ಅಂತ ಹೇಳೋಕ್ಕೆ ಇಷ್ಟ ಬೀಳ್ತೀನಿ. ತುಂಬ ಅದ್ಭುತವಾದಂತಹ ಟ್ರೈಲರ್ ನೋಡಿ ನಮಗಂತೂ ಮೈ ರೋಮಾಂಚನ ಆಗೋಯ್ತು. ಏನು ಹೇಳ್ತಾ ಇಲ್ಲ, ಅವ್ರು ನಡೆಯೋ ಸ್ಟೈಲು, ಅವ್ರ ಪಂಚಿಂಗ್ ಡೈಲಾಗು, ಅವರು ಲುಕ್ಕು, ಮಾಸ್ ಡೈಲಾಗ್ಗಳು ಅದೆಲ್ಲ ಹೇಳ್ತಾ ಇಲ್ಲ ಬೇರೆ ರೀತಿಯೇ ನಮ್ಗೆ ಹೇಳ್ತಾ ಇಲ್ಲ. ನಮ್ಗೆ ತುಂಬ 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 ಏನು ಆಸೆ ಇಟ್ಕೊಂಡಿದ್ದು ನಮ್ಮ ರಾಜ್ಕುಮಾರ್ ಕುಟುಂಬದಿಂದ ಒಂದು ಕನ್ನಡ ಚಿತ್ರರಂಗದಲ್ಲಿ ಒಂದು ರೀತಿ ಹೆಸರು ಮಾಡಬೇಕು ಅಂತಿದ್ದು, ಅದೇ ರೀತಿ ನಮ್ಮ ಯುವರಾಜ್ ಕುಮಾರ್ ರೆಡಿಯಾಗಿ ಬರ್ತಾ ಇದ್ದಾರೆ. ಎಲ್ಲ ರಾಜವಂಶದ ಅಭಿಮಾನಿಗಳಿಗೂ ಹಬ್ಬದೂಟ ಸಿಗುತ್ತೆ, ಬಾಡೂಟ ಸಿಗುತ್ತೆ ಅನ್ನೋ ಕೇಳಕ್ಕೆ ಇಷ್ಟಪಡ್ತಿದ್ದೀನಿ. ಸಿನಿಮಾ ಬಂದ್ಬಿಟ್ಟು ಪ್ರತಿಯೊಬ್ಬರು ಬಂದು ನೋಡೋ ಅಂಥ ಸಿನಿಮಾ ಮಾಡಿದ್ದಾರೆ ಸಂತೋಷ್ ಆನಂದರಾಮ್ ಅವರು. ತುಂಬ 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 ಅದ್ಭುತವಾದಂತಹ ಫ್ಯಾಮಿಲಿ ಮತ್ತು ಜೊತೆಗೆ ಮಾಸ್ ಪ್ರೇಕ್ಷಕರಿಗೆ ಇಷ್ಟ ಆಗೋಂಥ ಸಿನಿಮಾ ಮಾಡಿದ್ದಾರೆ. ಬನ್ನಿ ಸಿನಿಮಾ ನೋಡಿ. ಇಲ್ಲಿ ಸ್ಟಾರ್ ವಾರು ಆ ವಾರು ಈ ವಾರ ಅನ್ನೋದೆಲ್ಲ ಮಾಡೋದು ಬೇಕಾಗಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ಇನ್ನೊಬ್ಬ ಹೊಸ ಹೀರೋ ಬರ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ಎಲ್ಲ ಹೀರೋ ಅಭಿಮಾನಿಗಳು ದಯವಿಟ್ಟು ಬೆಂಬಲ ಕೊಡಿ. ನಾವು ಕನ್ನಡ ಚಿತ್ರರಂಗದಲ್ಲಿ ರಾಜವಂಶದ ಅಭಿಮಾನಿಗಳು ಯಾವ ಹೀರೋ ಬಂದರು, ಸಿನಿಮಾ ಬಂದರು ಅವ್ರ ಸಿನಿಮಾಗಳಿಗೆ ಬೆಂಬಲ ಕೊಟ್ಟಿದ್ದೀವಿ, ಸಿನಿಮಾ ನೋಡಿದ್ದೀವಿ. ನೀವು ಬನ್ನಿ ಸಿನಿಮಾ ನೋಡಿ. ಇಲ್ಲಿ ಸ್ಟಾರ್ ವಾರು ಅದೆಲ್ಲ ಮಾಡೋದು ಬೇಡ, ಬಿಟ್ಬಿಟ್ಟು ಸುಮ್ಮನೆ ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಮಾಡೋದೆಲ್ಲ ಬಿಟ್ಬಿಟ್ಟು ಒಳ್ಳೆ ರೀತಿಯಾದಂತಹ ಕನ್ನಡ ಚಿತ್ರಕ್ಕೆ ಬೆಂಬಲ ಕೊಟ್ಕೊಂಡು ಕನ್ನಡ ಚಿತ್ರ ಗೆಲ್ಸೋಣ ಅಂತ ಹೇಳೋಕ್ಕೆ ಇಷ್ಟ ಬೀಳ್ತೀನಿ. ಇದಕ್ಕೆ ಮೇಲೂ ನೀವು ಬೇರೆ ಬೇರೆ ರೀತಿ ಟ್ರೋಲ್ಗಳು ಮಾಡ್ಕೊಂಡು, ಪೈರೇಸಿ ಮಾಡ್ಕೊಂಡು ಕಿತ್ತೋದ ಆಟಗಳೆಲ್ಲ ಮಾಡ್ದ ಅಂತಂದರೆ ನಾವು ರಾಜವಂಶದ ಅಭಿಮಾನಿಗಳು ಬೇರೆ ರೀತಿಯಾದಂತಹ ಉತ್ತರ ಕೊಡೋಕೆ ನಾವು ರೆಡಿ ಇದ್ದೀವಿ. ಏನಕ್ಕೆ ಅಂದರೆ ಬರ್ತಾ ಇರೋದು ಯುವ, ಎಲ್ಲ ರಾಜವಂಶದ ಅಭಿಮಾನಿ ಕಾಲಲ್ಲಿ ಎತ್ಕೊಂಡು ಓಡಾಡ್ತಾರೆ. ಆ ಥರ ಸಿನಿಮಾ ಹೇಳ್ತಾ ಇದ್ದೀವಿ. ಪ್ರೀತಿಯಿಂದ ಬಂದ ಅಂತಂದರೆ ಯಾರಿಗೆ ಆಗಲಿ ಪ್ರೀತಿ ಕೊಡ್ತೀವಿ, ದ್ವೇಷದಿಂದ ಬಂತ ಅಂದರೆ ಅವ್ರಿಗೆ ಯಾವ ರೀತಿ ಉತ್ತರ ಕೊಡಬೇಕು ಆ ಉತ್ತರ ಕೊಡೋಕ್ಕೂ ನಾವು ರೆಡಿ ಇದ್ದೀವಿ. ಜೈ ಡಾಕ್ಟರ್ ರಾಜ್ಕುಮಾರ್, ಜೈ ಅಪ್ಪು ಬಾಸ್, ಜೈ ಶಿವಣ್ಣ.